Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ತಾಂಡವ್ ಮತ್ತು ಶ್ರೇಷ್ಠ ಭಾಗ್ಯ ಮನೆ ಮುಂದೆ ಬಂದು ಕಾರ್ ನಿಲ್ಲಿಸ್ತಾರೆ. ನಂತರ ತಾಂಡವ್ ಕಾರಿಂದ ತುಂಬ ಕೋಪ ಮಾಡಿಕೊಂಡು ಕೆಳಗಡೆ ಇಳಿದಾಗ ಶ್ರೇಷ್ಠ ಗಾಬರಿಯಿಂದ ಓಡ್ ಬಂದು ತಾಂಡವ್ ಕೈ ಇಟ್ಕೊಂಡು, ತಾಂಡವ್ ತನ್ವಿನ ಭಾಗ್ಯ ಹೋಗಿ ಕರ್ಕೊಂಬಂದ್ಲು ಅಂತ ಇನ್ಸ್ಪೆಕ್ಟರ್ ಹೇಳಿದ್ರಲ್ಲ, ಹಬ್ಬ ಸೆಲೆಬ್ರೇಟ್ ಮಾಡೋದು ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದೀವಿ, ಬಾ ಹೋಗೋಣ ಸುಮ್ಮನೆ ಹಬ್ಬ ಸೆಲೆಬ್ರೇಟ್ ಮಾಡೋಣ ಅಂತ ಶ್ರೇಷ್ಠ ಹೇಳ್ತಾಳೆ. ಇದನ್ನೆಲ್ಲ ನಾಳೆ ಮಾತಾಡೋಣ, ಪ್ಲೀಸ್ ಬಾರೋ ತಾಂಡವ್ ಅಂತ ಶ್ರೇಷ್ಠ ಹೇಳಿದಾಗ, ಶ್ರೇಷ್ಠ ನಾನು ಮೊದಲೇ ಕೆಟ್ಟ ಮೂಡಲ್ಲಿದ್ದೀನಿ, ಸುಮ್ಮನೆ ಉರಿಸ್ಬೇಡ, ನನ್ನ ಪೇಷನ್ಸ್ನ ಚೆಕ್ ಮಾಡ್ಬೇಕು ಬರಬೇಡ, ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ತಾಂಡವ್ ಹೇಳ್ತಾನೆ. ಅಲ್ಲ ತಾಂಡವ್, ಇಷ್ಟು ಒಳ್ಳೆ ದಿನ ಇದೆಲ್ಲ ಬೇಕಾ ಅಂತ ಶ್ರೇಷ್ಠ ಕೇಳ್ತಾಳೆ. ಬೇಕು ಶ್ರೇಷ್ಠ ಬೇಕು, ಇದು ನನ್ನ ಮಕ್ಕಳ ವಿಷಯ, ನನ್ನ ಮಕ್ಕಳ ವಿಷಯಕ್ಕೆ ಬಂದಾಗ ನಾನು ಯಾವತ್ತೂ ಸುಮ್ಮನೆ ಇರೋದಿಲ್ಲ, ಯಾವತ್ತೂ ಲೇಸಿನೆಸ್ ತೋರಿಸೇ ಇಲ್ಲ, ಇಡಿಯಟ್ ಥರ ಆಡದೆ ಸುಮ್ಮನೆ ನಿಂತ್ಕೋ ಅಂತ ತಾಂಡವ್ ಹೇಳ್ತಾನೆ. ತಾಂಡವ್ ಅದು ಆಗಲ್ಲ ಅಂತ ಶ್ರೇಷ್ಠ ಹೇಳಕ್ಕೆ ಬರುವಾಗ, ನೀನು ಒಳಗಡೆ ಬರಬೇಕಾದ್ರೆ ಬಾ, ಇಲ್ಲ ಇಲ್ಲೇ ನಿಂತ್ಕೊಂಡು ಸಾಯಿ ಅಂತ ಹೇಳ್ಬಿಟ್ಟು ತಾಂಡವ್ ಭಾಗ್ಯ ಮನೆ ಮುಂದೆ ಮನೆ ಒಳಗಡೆ ಬರ್ತಾನೆ. ನಂತರ ಶ್ರೇಷ್ಠ ಅಲ್ಲೇ ನಿಂತ್ಕೊಂಡು ಮನಸ್ಸೊಳಗಡೆ, ಓ ಗಾಡ್, ಏನು ನಡೀತಾ ಇದೆ ಇಲ್ಲಿ, ನಾನು ಏನು ಆಗಬಾರ್ದು ಅಂತ ಅಂದ್ಕೊಂಡಿದ್ನೋ ಅದೇ ನಡೀತಾ ಇದೆ, ಹೇಗಾದರೂ ಮಾಡಿ ಇದನ್ನೆಲ್ಲ ತಡಿಲೇಬೇಕು, ನಾನೇ ಇದನ್ನೆಲ್ಲ ಮಾಡಿದ್ದು ಅಂತ ಏನಾದರೂ ಗೊತ್ತಾದರೆ ಅಷ್ಟೇ ನನ್ನ ಕತೆ, ಕಾಲು ಕೆಳಗಡೆ ಹಾಕಿ ತುಳಿದ್ಬಿಡ್ತಾನೆ ತಾಂಡವ್ ನನ್ನ ಅಷ್ಟೇ ಅಂತ ಶ್ರೇಷ್ಠ ಮನಸ್ಸಲ್ಲೇ ನೆನೆಸ್ಕೊಂಡು ಗಾಬರಿ ಆಗ್ತಾ ಇರ್ತಾಳೆ. ಇನ್ನೊಂದು ಕಡೆ ತಾಂಡವ್ ಮನೆ ಒಳಗಡೆ ಬರೋಕ್ಕಿಂತ ಮುಂಚೆ ಭಾಗ್ಯ ಭಾಗ್ಯ ಏ ಭಾಗ್ಯ ಅಂತ ಕಿರ್ಚಿಕೊಂಡೆ ಒಳಗಡೆ ಬರ್ತಾನೆ. ನಂತರ ಒಳಗಡೆ ಬಂದು, ಏ ಭಾಗ್ಯ ಎಲ್ಲೇ ಇದೆಯಾ, ಏ ಎಮ್ಮೆ ಎಲ್ಲಿದೆಯಾ ಅಂತ ತಾಂಡವ್ ಕೂಗಾಡ್ತಿರುವಾಗ ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಆಗ ಕುಸುಮ ಬಂದ್ಬಿಟ್ಟು, ಏಯ್ ನೀನಾ, ಯಾಕೋ ಇಲ್ಲಿಗೆ ಬಂದೆ ಅಂತ ಕೇಳ್ತಾರೆ. ಇವತ್ತು ಯುಗಾದಿ ಅಲ್ವಾ, ಚೆನ್ನಾಗಿ ಮಂಗಳಾರತಿ ಎತ್ತಿ ಹೋಗೋಣ ಅಂತ ಬಂದಿದ್ದೀನಿ, ಎಲ್ಲಿದ್ದಾಳೆ ನಿಮ್ಮ ಸೊಸೆ? ಸರಿ ಸರಿ ಸರಿ, ನಿಮ್ಮ ಮುದ್ದಿನ ಮಗಳು ಎಲ್ಲಿದ್ದಾಳೆ, ಬರಲಿ, ಇವತ್ತು ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ ಅಂತ ತಾಂಡವ್ ಹೇಳ್ತಾ ಇರುವಾಗಲೇ ತನ್ವಿ ಮತ್ತು ಭಾಗ್ಯ ಮನೆ ಒಳಗಡೆ ಬರ್ತಾರೆ. ಅದನ್ನು ನೋಡಿಕೊಂಡು, ಬನ್ನಿ ಬನ್ನಿ ಮೇಡಮ್, ಸ್ವಲ್ಪ ಆರಾಮಾಗಿ, ಮುಗೀತಾ ಎಲ್ಲ ಕೆಲಸ, ಎಲ್ಲ ಚೆನ್ನಾಗಾಯ್ತಾ ಅಂತ ತಾಂಡವ್ ಕೇಳ್ತಾನೆ. ಆಗ ಏ ತಾಂಡವ್, ಅವಳು ಬಂದ ತಕ್ಷಣ ಶುರು ಹಚ್ಕೊಂಡಿದ್ಯಾ ನಿನ್ನ ಕಿರ್ಕಿರಿ ಅಂತ ಧರ್ಮ ಹೇಳ್ತಾನೆ. ಆಗ ಶುರು ಹಚ್ಕೊಳ್ಳೇಬೇಕಲ್ವಾ ಅಪ್ಪ, ನಿಮ್ಮ ಸೊಸೆ, ಅಯ್ಯೋ ಅಲ್ಲ ಅಲ್ಲ, ನಿಮ್ಮ ಮುದ್ದಿನ ಮಗಳು, ನಿಮ್ಮ ಮುದ್ದಿನ ಮಗಳು ಮಾಡಿರೋ ಸಾಧನೆನ ಹೊಗಳಲೇಬೇಕಲ್ವಾ, ಅವಳು ಮಾಡಿರೋ ಸಾಧನೆನ ಹೊಗಳಕ್ಕೆ ಪದ ಪುಂಜಗಳೇ ಸಾಲದಪ್ಪ ಅಂತ ದೊಡ್ಡ ಸಾಧನೆ ಮಾಡಿದ್ದಾಳೆ ಅಂತ ತಾಂಡವ್ ಹೇಳ್ತಾನೆ. ಆಗ ಅಂಥದ್ದೇನೋ ಆಯಿತು ಇವಾಗ ಅಂತ ಕುಸುಮ ಕೇಳ್ತಾಳೆ. ಏನಾಯ್ತಾ ಅಮ್ಮ, ನಿನ್ನ ಸೊಸೆ, ಅಯ್ಯೋ ನಿಮ್ಮ ಮುದ್ದಿನ ಮಗಳು ಮತ್ತು ನಿಮ್ಮ ಮುದ್ದಿನ ಮೊಮ್ಮಗಳು ಕೇಳು ಹೇಳ್ತಾರೆ. ತನ್ವಿ ಇಡಿಯಟ್, ನಾಚಿಕೆ ಆಗೋದಿಲ್ವಾ ಈ ಥರ ಜೀವನ ಮಾಡೋದಕ್ಕೆ, ಈ ಥರ ಇಡಿಯಟ್ ಕೆಲಸ ಮಾಡೋದಕ್ಕೆ ಯಾರು ಹೇಳ್ಕೊಟ್ಟಿದ್ದು? ನಾನು ನೋಡು ಯಾರು ಹೇಳ್ಕೊಟ್ಟಿದ್ದು ಅಂತ ಕೇಳ್ತಾ ಇದ್ದೀನಲ್ಲ, ಇನ್ನು ಯಾರು ಹೇಳ್ಕೊಟ್ಟಿರ್ತಾರೆ, ನಿಮ್ಮ ಅಮ್ಮನೇ ಹೇಳ್ಕೊಟ್ಟಿರ್ತಾರೆ ಎಮ್ಮೆ ಅಂತ ತಾಂಡವ್ ಕೂಗಾಡ್ತಿರುವಾಗ, ಏಯ್ ಮುಚ್ಚೋ ಬಾಯಿ, ಮೊದಲು ವಿಷಯ ಏನು ಅಂತ ಬೊಗಳು, ಆಮೇಲೆ ನೋಡೋಣ ವಿಷಯ ಏನು ಅಂತ ಧರ್ಮ ಕೇಳ್ತಾನೆ. ಆಗ ಬೊಗಳ್ತೀನಿ, ಮೊಮ್ಮಗಳು ಇದ್ದಾಳಲ್ಲ ಬಂಗಾರಿ, ಈ ನಿಮ್ಮ ಬಂಗಾರಿ ಪೊಲೀಸ್ ಹತ್ರ ಸಿಕ್ಕಾಕೊಂಡಿದ್ಲು, ನಿಮ್ಮ ಮುದ್ದಿನ ಮಗಳು ಹೋಗಿ ಪೊಲೀಸ್ ಹತ್ರ ಇಂದ ಬಿಡಿಸ್ಕೊಂಡು ಬಂದಿರೋದು ಅಂತ ತಾಂಡವ್ ಹೇಳ್ತಾನೆ. ಆಗ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ನಂತರ ಸುನಂದ, ಏ ಭಾಗ್ಯ, ಇವ್ರು ಹೇಳ್ತಾ ಇರೋದು ನಿಜಾನಾ ಅಂತ ಕೇಳ್ತಾಳೆ. ಆಗ ಪೂಜಾ ಕೂಡ ಏ ತನ್ವಿ ಅಂಥದ್ದೇನೇ ಮಾಡ್ಕೊಂಡೆ ಅಂತ ಕೇಳ್ತಾಳೆ. ಆಗ ಭಾಗ್ಯ ಹೇಳು, ಯಾಕೆ ಬಾಯಿ ಬರ್ತಾ ಇಲ್ವಾ, ನೀನು ಮಾಡಿರೋ ಮಹಾನ್ ಸಾಧನೆಯನ್ನು ಹೇಳು ಅಂತ ಎಲ್ರಿಗೂ ತಾಂಡವ್ ಕೂಗಾಡ್ತಾ ಶುರು ಮಾಡ್ತಾನೆ. ಆಗ ಅಪ್ಪ ಮಗರಾಯ ಅದೇನು ಹೇಳಬೇಕು ಅಂತ ಅಂದ್ಕೊಂಡಿದ್ಯೋ ಸೀದಾ ಹೇಳು, ಕೊಂಕಣ ಸುತ್ತಿ ಯಾಕೆ ಮೈಲಾರಕ್ಕೆ ಬರ್ತಾ ಇದೆಯಾ, ಅದೇನು ನೆಟ್ಟಿಗೆ ಹೇಳು ಅಂತ ಸುಂದ್ರಿ ಕೂಗಾಡ್ತಾಳೆ. ಮತ್ತೆ ಸರಿ ನೆಟ್ಟಿಗೆ ಹೇಳ್ತೀನಿ ಕೇಳಿಸ್ಕೊಳ್ಳಿ, ತನ್ವಿ ಮತ್ತು ಅವರ ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ರೆಸಾರ್ಟ್ಗೆ ಹೋದರು. ಆ ರೆಸಾರ್ಟಲ್ಲಿ ಮೈನರ್ಸ್ ಅಂದರೆ 18 ವರ್ಷದ ಕೆಳಗಡೆ ಮಕ್ಕಳಿಗೆ ಅಲೋ ಇಲ್ಲ. ಅದೇನು ಮ್ಯಾನೇಜರ್ ಎಲ್ರಿಗೂ ಮೋಸ ಮಾಡಿದ್ದಾನೆ, ಪೇರೆಂಟ್ಸ್ ಕನ್ಸರ್ನ್ ಫಾರ್ಮ್ಗೆ ಸೈನ್ ಹಾಕ್ಕೊಂಡು ತಗೊಂಡು ಬಂದರೆ ಅಲ್ಲಿ ಅಲೋ ಇದೆ ಅಂತ ಹೇಳಿದ್ದಾನೆ. ಅದನ್ನೆಲ್ಲ ಇವರನ್ನು ನಂಬಿಕೊಂಡು ಫಾರ್ಮ್ಗೆ ಸೈನ್ ಹಾಕ್ಕೊಂಡು ಅಲ್ಲಿಗೆ ಎಲ್ಲರೂ ಅಲ್ಲಿಗೆ ಹೋಗಿದ್ದಾರೆ ಅಂತ ತಾಂಡವ್ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಸೈನ್ ಹಾಕಿದ್ದು ಯಾರು ಬಾವ, ಈ ಮನೇಲಿ ಯಾರೂ ಸೈನ್ ಹಾಕ್ಲಿಲ್ವಲ್ಲ ಅಂತ ಪೂಜಾ ಹೇಳ್ತಾಳೆ. ಅಕ್ಕ ಯಾರೂ ಮಾಡಿಲ್ವಾ, ಇನ್ಯಾರು, ನಿಮ್ಮ ಅಕ್ಕ ಭಾಗ್ಯನೇ ಅಂತ ತಾಂಡವ್ ಹೇಳ್ತಾನೆ. ಆಗ ಮನೇಲಿ ಎಲ್ಲರೂ ಶಾಕ್ ಆಗಿ ಭಾಗ್ಯನ ನೋಡ್ತಾ ಇರ್ತಾರೆ. ನಂತರ ಕುಸುಮ, ಭಾಗ್ಯನ ಸಾಧ್ಯನೇ ಇಲ್ಲ, ಭಾಗ್ಯ ಸೈನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕುಸುಮ ಹೇಳ್ತಾಳೆ. ಆಗ ಏನಮ್ಮ ಹೀಗೆ ಹೇಳ್ತಾ ಇದ್ಯಾ, ಇಲ್ಲ ಅಂದಿದ್ರೆ ತನ್ವಿ ರೆಸಾರ್ಟ್ಗೆ ಹೇಗೆ ಹೋಗ್ತಾಳೆ, ಏ ಭಾಗ್ಯ ಯಾಕೆ ಸುಮ್ಮನೆ ನಿಂತಿದ್ಯಾ, ಮಾತಾಡು, ಇನ್ನು ಎಲ್ಲರ ಮುಂದೆ ನಾಟಕ ಆಡಿಬಿಟ್ಟು ರೂಮ್ ಒಳಗಡೆ ಹೋಗಿ ಸೈನ್ ಹಾಕ್ಕೊಟ್ಟಿದ್ದಾಳೆ, ಎಲ್ಲರ ಮುಂದೆ ನಾನು ಒಳ್ಳೆಯವಳು ಅಂತ ನಾಟಕ ಆಡಿದ್ದಾಳೆ ಎಮ್ಮೆ ಅಂತ ತಾಂಡವ್ ಹೇಳ್ತಾನೆ. ಆಗ ಅಲ್ಲ ನಿಮ್ಗೇನಾದ್ರು ತಲೆ ಕೆಟ್ಟಿದ್ಯಾ ತಾಂಡವ್ ಅವರೇ, ನಾನು ಯಾಕೆ ಸೈನ್ ಮಾಡಲಿ ಅಂತ ಭಾಗ್ಯ ಹೇಳ್ತಾಳೆ. ಆಗ ನೀನು ಮಾಡಿಲ್ಲ ಅಂದರೆ ಹೇಗೆ ಹೋಗ್ತಾಳೆ ಅವಳು, ನಾನಂತೂ ಉಗಿದು ಉಪ್ಪಿನಕಾಯಿ ಹಾಕಿ ಕಳಿಸಿದ್ದೆ, ನಾನು ಸೈನ್ ಮಾಡಲ್ಲ ಅಂತ ತಾಂಡವ್ ಹೇಳ್ತಾನೆ. ಆಗ ತನ್ವಿ ನಾನು ಸೈನ್ ಹಾಕಿಲ್ಲ, ಇವರು ಸೈನ್ ಹಾಕಿಲ್ಲ ಅಂದಮೇಲೆ ಇನ್ನು ಯಾರು ಸೈನ್ ಹಾಕಿದ್ರು ಅಂತ ಭಾಗ್ಯ ಕೇಳಿದಾಗ ತನ್ವಿ ಶ್ರೇಷ್ಠನ ಮುಖ ನೋಡಿದಾಗ ಶ್ರೇಷ್ಠ ಹೇಳ್ಬೇಡ ಅಂತ ಸನ್ನೆ ಮಾಡ್ತಾಳೆ. ನಂತರ ಮತ್ತೆ ಭಾಗ್ಯ ತನ್ವಿ ನಿನ್ನೆ ಕೇಳ್ತಾ ಇರೋದು ಅಂತ ಭಾಗ್ಯ ಹೇಳ್ತಾಳೆ. ಆಗ ಓಹೋ ಇದೇನಿದು ಹೊಸ ಹೊಸ ನಾಟಕ, ಅಮ್ಮ ಮಗಳು ಇಬ್ಬರು ನಟ ಭಯಂಕರರು, ಏನೋ ಈ ಸ್ಕ್ರಿಪ್ಟ್ ನಾಟಕ ಪ್ರಾಕ್ಟೀಸ್ ಎಲ್ಲ ಆಟೋದಲ್ಲಿ ಬರ್ತಾ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದ್ರಾ ಅಂತ ತಾಂಡವ್ ಹೇಳ್ತಾರೆ. ಆಗ ರೀ ಸುಮ್ಮನೆ ಬಾಯಿ ಬಂದಂಗೆಲ್ಲ ಮಾತಾಡಬೇಡಿ, ಯಾವ ಸ್ಕ್ರಿಪ್ಟು ಮಾಡಿಲ್ಲ ಏನೂ ಮಾಡಿಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ಕುಸುಮ, ಏ ನಿನ್ನನ್ನೇ ತಾನೇ ಕೇಳ್ತಾ ಇರೋದು, ಬಾಯಿ ಬಿಟ್ಟು ಹೇಳು, ನಿಮ್ಮಪ್ಪ ಇಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದಾನೆ, ಯಾರು ಮಾಡಿದ್ರು ಅಂತ ಮರ್ಯಾದೆಯಿಂದ ಹೇಳು, ಇಲ್ಲ ಅಂದರೆ ನಾನು ನಾಲ್ಕು ಬಿಡ್ತೀನಿ ಅಂತ ಕುಸುಮ ಹೇಳ್ತಾರೆ. ಆಗ ನೋಡು ನೋಡು ತನ್ವಿ, ನೀನು ಆಗಲೇ ಸುಳ್ಳು ಹೇಳಿ ಹೋಗಿದ್ಯಾ, ಇನ್ನು ಎಲ್ಲರೂ ತಾಳ್ಮೆ ಪರೀಕ್ಷೆ ಮಾಡಬೇಡ, ಹೇಳು ಯಾರು ಹಾಕಿದ್ದು, ನಿನ್ನೆ ಕೇಳ್ತಾರ ಇರೋದು, ಸೈನ್ ಯಾರು ಹಾಕಿದ್ದು ಅಂತ ಭಾಗ್ಯ ಜೋರಾಗಿ ಕಿರ್ಚ್ತಾಳೆ. ಆಗ ತನ್ವಿ ಗಾಬರಿಯಿಂದ ಶ್ರೇಷ್ಠ ಆಂಟಿ ಹಾಕಿದ್ದು ಅಂತ ಸತ್ಯ ಹೇಳ್ಬಿಡ್ತಾಳೆ. ಆಗ ಮನೆಯವರೆಲ್ಲರೂ ಶ್ರೇಷ್ಠನ ಗುರಾಯಿಸ್ಕೊಂಡು ನೋಡ್ತಾ ಇದ್ರೆ ಶ್ರೇಷ್ಠ ಭಯದಲ್ಲಿ ಒಳಗಡೆ ಶೇಕ್ ಆಗ್ತಾ ಇರ್ತಾಳೆ. ತಾಂಡವ್ ಅವರೇ, ಇವಾಗ ಗೊತ್ತಾಯ್ತಾ ಸೈನ್ ಯಾರು ಹಾಕಿ ಮಾಡಿದ್ದು ಅಂತ? ಇಷ್ಟೊತ್ತು ಎಲ್ಲ ಚೆನ್ನಾಗಿ ನನ್ನ ಮೇಲೆ ಗೂಬೆ ಕೂರಿಸಿದ್ರಿ, ಈಗ ಅರ್ಥ ಆಯ್ತಾ? ಏ ಶ್ರೇಷ್ಠ, ಎಷ್ಟೇ ಧೈರ್ಯ ನಿನಗೆ ನನ್ನ ಮಗಳ ವಿಷಯದಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ, ಯಾರು ನೀನು ಅಂತ ಭಾಗ್ಯ ಹೇಳ್ತಾಳೆ. ಆಗ ನಿಂದು ಮತ್ತು ತಾಂಡವ್ದು ಬರೀ ಓಲ್ಡ್ ಸ್ಕೂಲ್ ಥರ ಥಾಟ್, ಇದೆಲ್ಲ ನಿಮಗೆಲ್ಲ ಎಲ್ಲ ಅರ್ಥ ಆಗುತ್ತೆ, ಅದಕ್ಕೆ ತನ್ವಿ ಬಂದು ಅದಕ್ಕೆ ನಾನು ಸಿಗ್ನೇಚರ್ ಮಾಡಿ ಕಳಿಸ್ದೆ ಅಂತ ಶ್ರೇಷ್ಠ ಹೇಳ್ತಾಳೆ. ನನ್ನ ಮಗಳ ಜೀವನದಲ್ಲಿ ಏನು ಬೇಕು ಏನು ಬೇಡ ಅನ್ನೋದನ್ನು ನಿರ್ಧಾರ ಮಾಡೋದು ನಾನು, ನೀನಲ್ಲ ಅಂತ ಭಾಗ್ಯ ಹೇಳ್ತಾಳೆ. ನೀವಿಬ್ಬರು ಡಿಸಿಷನ್ ತೊಗೊಳ್ಳೋದಕ್ಕೆ ಫೇಲ್ ಆಗಿದ್ದಕ್ಕೆ ತಾನೇ ಅವಳು ನನ್ನ ಹತ್ರ ಬಂದಿರೋದು, ಇಡಿಯಟ್ಸ್ಗಳು ಅಂತ ಶ್ರೇಷ್ಠ ಹೇಳ್ದಾಗ ಭಾಗ್ಯ ಕೋಪ ಮಾಡ್ಕೊಂಡು ಇನ್ನೇನು ಶ್ರೇಷ್ಠಗೆ ಬಾರಿಸ್ಬೇಕು ಅನ್ನೋ ಅಷ್ಟರಲ್ಲಿ ತಾಂಡವ್ ಬಂದುಬಿಟ್ಟು ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾನೆ. ನಿನಗೆ ನಿನ್ನ ಲೈಫಲ್ಲೇ ಡಿಸಿಷನ್ ತೊಗೊಳಕ್ಕೆ ಬರಲ್ಲ, ನನ್ನ ಮಗಳ ಲೈಫಲ್ಲಿ ಡಿಸಿಷನ್ ತೊಗೊಳ್ತೀಯಾ ಅಂತ ತಾಂಡವ್ ಹೇಳ್ತಾನೆ. ಆಗ ತಾಂಡವ್, ನೀನು ಏನು ಮಾತಾಡ್ತಿದ್ಯಾ, ಜಸ್ಟ್ ಮೈಂಡ್ your words ಅಂತ ಶ್ರೇಷ್ಠ ಹೇಳ್ತಾಳೆ. ತಾಂಡವ್ ಬೇಡ ತಾಂಡವ್, ಇಲ್ಲೆಲ್ಲರೂ ನೋಡ್ತಾ ಇದ್ದಾರೆ, ಮನೆಗೆ ಹೋಗಿ ಮಾತಾಡೋಣ ಅಂತ ಶ್ರೇಷ್ಠ ಇನ್ನೊಂದು ಹೇಳೋ ಅಷ್ಟರಲ್ಲಿ ಮತ್ತೊಂದು ರಪ್ ಅಂತ ತಾಂಡವ್ ಇನ್ನೊಂದು ಸರಿ ಕೆನ್ನೆಗೆ ಬಾರಿಸ್ತಾನೆ. ಮಾಡೋದೆಲ್ಲ ಮಾಡಿ ಈಗ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋ ನಾಟಕ ಬೇರೆ ನಿಂದು ಅಂತ ತಾಂಡವ್ ಹೇಳ್ತಿರುವಾಗ, ಏ ತಾಂಡವ್ ಅಂತ ಶ್ರೇಷ್ಠ ಜೋರಾಗಿ ಕಿರ್ಚ್ತಾಳೆ. ಕಿರ್ಚಬೇಡ, ಕಿರ್ಚಿದ್ರೆ ಇನ್ನೊಂದು ನಾಲ್ಕು ಬಿಡ್ತೀನಿ ನೋಡು. ತನ್ವಿ ನನ್ನ ಮಗಳು, ನನ್ನ ಮಕ್ಕಳ ವಿಷಯದಲ್ಲಿ, ನಮ್ಮಪ್ಪ ಅಮ್ಮ ವಿಷಯದಲ್ಲಿ ಮೂಗು ತೂರಿಸ್ಬೇಡ ಅಂತ 1000 ಸರಿ ಬಡ್ಕೊಂಡಿದ್ದೀನಿ. ಇನ್ಮೇಲಾದರೂ ನೀನು ನಿನ್ನ ಲಿಮಿಟ್ ಒಳಗಡೆ ಇದ್ದರೆ ಒಳ್ಳೆಯದು. Okay, be in your limit Shreshtha, your mind better mind it ಅಂತ ಶ್ರೇಷ್ಠಗೆ ಚೆನ್ನಾಗಿ ಬೈದ್ಬಿಟ್ಟು ತಾಂಡವ್ ಅಲ್ಲಿಂದ ಹೊರಟೋಗ್ತಾನೆ. ಆಗ ಶ್ರೇಷ್ಠ ಕೂಡ ಕೋಪ ಮಾಡಿಕೊಂಡು ಅವನ ಹಿಂದೆನೇ ಹೋಗ್ತಾಳೆ. ನಂತರ ಆ ಕಡೆ ಧರ್ಮ ಮತ್ತು ಈ ಕಡೆ ಕುಸುಮ ಮಧ್ಯೆ ಕುತ್ಕೊಂಡಿರ್ತಾಳೆ. ಆಗ ಕುಸುಮ, ಈಗ ನಿನಗೆ ಸಮಾಧಾನ ಆಯಿತಾ? ನನಗೆ ನಿಮ್ಮ ಅಮ್ಮನಿಗೆ ಎಲ್ರಿಗೂ ಅವಮಾನ ಆಯ್ತಲ್ಲ, ಇವಾಗ ನಿನಗೆ ತುಂಬಾ ಸಮಾಧಾನ ಆಗಿರಬೇಕು, ಸುಳ್ಳು ಹೇಳಿ ಹೋಗೋಷ್ಟು ಧೈರ್ಯ ಬಂತ ನಿನಗೆ ಅಂತ ಕುಸುಮ ಹೇಳ್ತಾಳೆ. ಆಗ ಯಾಕೆ ಯಾಕೆ ಕರ್ಕೊಂಬಂದೆ ಇವಳನ್ನು, ಅಲ್ಲೇ ಬಿಟ್ಟು ಬರಬೇಕಾಗಿತ್ತು, ಇವಳು ಮಾಡೋದು ಒಂದಾ ಎರಡಾ, ಯಾವಾಗ ನೋಡಿದ್ರು ಮರ್ಯಾದೆ ತೆಗಿ ಕೆಲಸನೇ ಮಾಡ್ತಾಳೆ ಅಂತ ಸುನಂದ ಹೇಳ್ತಾಳೆ. ಆಗ ತನ್ವಿ ಕಣ್ಣೀರು ಹಾಕ್ಕೊಂಡು ಎಲ್ರಿಗೂ ಸಾರಿ, ನಾನು ತಪ್ಪು ಮಾಡಿದ್ದೀನಿ, ನಾನು ಸುಳ್ಳು ಹೇಳ್ಬಾರ್ದಿತ್ತು, ಆದರೆ ಹೇಳಿದ್ದೀನಿ, ಇನ್ನು ಮುಂದೆ ಈ ರೀತಿ ಎಲ್ಲ ಮಾಡಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ತನ್ವಿ ಕಣ್ಣೀರು ಹಾಕ್ಕೊಂಡು ಹೇಳ್ತಾಳೆ. ಈಗ ನೋಡು ಬಂಗಾರಿ, ಆಗಿದ್ದೇನೋ ಆಗೋಯ್ತು, ಹಾಗಂತ ನೀನು ಮಾಡಿದ್ದು ತಪ್ಪೇ, ಆದರೆ ನಿನಗೆ ಪಶ್ಚಾತ್ತಾಪ ಇದೆ ತಾನೇ, ಇನ್ನು ಮುಂದೆ ಈ ಥರ ಮಾಡಬಾರ್ದು ಸರಿನಾ ಅಂತ ಧರ್ಮ ಹೇಳಿದಾಗ ಸರಿ ಅಂತ ತನ್ವಿ ತಲೆ ಅಲ್ಲಾಡಿಸ್ಬಿಟ್ಟು ತಲೆ ಎತ್ತಿ ಅಮ್ಮನ ನೋಡಿದಾಗ ಭಾಗ್ಯ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ನಂತರ ತನ್ವಿ ಎದ್ದು ಭಾಗ್ಯನ ಹತ್ರ ಬಂದು ಭಾಗ್ಯನ ಕೈ ಹಿಡ್ಕೊಂಡು, ಅಮ್ಮ ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ವಾ ಅಮ್ಮ ಅಂತ ತನ್ವಿ ಕೇಳ್ತಾಳೆ. ಆಗ ನೋಡು ತನ್ವಿ, ನಂಗೆ ಕೋಪ ಬಂದಿದೆ, ಕೋಪ ಬರ್ಸಿರೋದು ನೀನೇ, ಇನ್ನು ನನ್ನ ಪಿತ್ತ ನೆತ್ತಿಗೆ ಏರಿಸ್ಬೇಡ, ಇರಿಟೇಷನ್ ಮಾಡಬೇಡ, ಹೋಗು ಇಲ್ಲಿಂದ ಅಂತ ಭಾಗ್ಯ ಕಿರ್ಚ್ತಾಳೆ. ಆಗ ಆಗಲ್ಲ ಅಮ್ಮ ಅಂತ ತನ್ವಿ ಹೇಳಕ್ಕೆ ಬರುವಾಗ ಮತ್ತೆ ಜೋರಾಗಿ ಭಾಗ್ಯ ಕಿರ್ಚ್ತಾಳೆ, ಹೋಗು ಒಂದೇ ತಾನೇ ಅಂತ. ತನ್ವಿ ಸೀದಾ ರೂಮ್ ಕಡೆಗೆ ಹೋಗ್ತಾಳೆ. ಮತ್ತೆ ಫೋನ್ ಬರುತ್ತೆ. ಫೋನ್ ರಿಂಗ್ ಆದ ಸುಂದ್ರಿ ಫೋನ್ ತೊಗೊಳಕ್ಕೆ ಎತ್ತಕ್ಕೆ ಅಂತ ಹೋಗ್ತಾಳೆ. ಕುಸುಮ ನಾನೇ ಫೋನ್ ರಿಸೀವ್ ಮಾಡ್ತೀನಿ ಅಂತ ಹೇಳಿ ಫೋನ್ ರಿಸೀವ್ ಮಾಡ್ತಾಳೆ. ಹಲೋ, ಯಾರಿದು ಅಂತ ಕೇಳ್ತಾರೆ. ಏನ್ರಿ ಯಾರು ಅಂತ ಕೇಳ್ತಾ ಇದ್ದೀರಾ? ಆಲ್ರೆಡಿ ಆರ್ಡರ್ ಕೊಟ್ಟಿದ್ದೀವಿ, ಊಟ ಅವಾಗಿಂದ ಒಂದು ಫೋನ್ ಊಟದ್ದು ಅವಾಗಿಂದ ಒಂದು ಫೋನ್ ಇಲ್ಲ, ಏನೂ ಇಲ್ಲ, ನೋಡಿ ನಿಮ್ಮ ಕೈಯಲ್ಲಿ ಆಗುತ್ತಾ ಆಗಲ್ವಾ ಅಂತ ಆ ವ್ಯಕ್ತಿ ಕೇಳ್ತಿರುವಾಗ, ಸರ್ ಅದು ಇವತ್ತು ನಮ್ಮ ಮನೆಯಲ್ಲಿ ಅಂತ ಕುಸುಮ ಹೇಳ್ತಾ ಇರುವಾಗ, ಏನು ಬೆಬ್ಬೆಬ್ಬೆ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಕೈಯಲ್ಲಿ ಆಗುತ್ತಾ ಇಲ್ವಾ ಅಂತ ಹೇಳಿ ಅಂತ ಆ ವ್ಯಕ್ತಿ ಕೇಳಿದಾಗ, ಸರ್ ಅದು ಇದು ಅಂತ ಮತ್ತೆ ಕುಸುಮ ಮತ್ತೆ ರಾಗ ಹೇಳ್ತಿರುವಾಗ, ಮತ್ತೆ ಫೋನ್ ಕೊಡಿ ಇಲ್ಲಿ ಅಂತ ಕುಸುಮ ಭಾಗ್ಯ ಫೋನ್ನ ತಗೊಳ್ತಾಳೆ. ಫೋನ್ ಎತ್ಕೊಂಡು ಆರ್ಡರ್ ಕೊಟ್ಟಿರೋದು ಹತ್ರ ಕುಸುಮ ಕೊಟ್ಟಿದ್ದಾರ, ಆರ್ಡರ್ ಕೊಟ್ಟ ಅಂತ ಕುಸುಮ ಹತ್ರ ಕೇಳ್ತಾರೆ. ಕುಸುಮ ಹ್ಞೂ ಅಂತ ತಲೆ ಅಲ್ಲಾಡಿಸಿದಾಗ, ಸರ್ ಹಲೋ, ನೀವು ಹೇಳಿರೋ ಅಡುಗೆ ಎಲ್ಲ ರೆಡಿ ಆಗ್ತಿದೆ ಸರ್, ನೀವು ಹೇಳಿರೋ ಟೈಮ್ಗೆ ನಾ ಅದನ್ನೆಲ್ಲ ತಲುಪಿಸ್ಕೊಡ್ತೀವಿ ಅಂತ ಭಾಗ್ಯ ಹೇಳಿದಾಗ, ಸರಿ ಆಯಿತು ಬೇಗ ಬನ್ನಿ ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ಫೋನ್ ಕಟ್ ಮಾಡ್ತಾನೆ. ಆಗ ಭಾಗ್ಯ ಅಲ್ಲಿಂದ ಹೋಗಬೇಕು ಅಂತ ನೋಡಿದಾಗ, ನಿಂತ್ಕೊಳ್ಳೆ ಭಾಗ್ಯ, ಯಾಕೆ ಈ ಥರ ಮಾಡ್ತಾ ಇದೆಯಾ, ಅಲ್ಲ ಮನೆಯಲ್ಲಿ ಇಷ್ಟೆಲ್ಲ ಆಗಿದೆ ಮತ್ತೆ ಅಡುಗೆ ಮಾಡೋಕ್ಕೆ ಒಪ್ಕೊಂಡಿದ್ಯಲ್ಲ ಅಂತ ಸುನಂದ ಕೇಳ್ತಾಳೆ. ಹೌದಮ್ಮ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಿ, ಈ ಕೆಲಸದಿಂದ ನನ್ನ ಮನೆಯವರೆಲ್ಲ ಚೆನ್ನಾಗಿರ್ತಾರೆ ಅಲ್ವಾ ಅಮ್ಮ, ಅದಕ್ಕೆ ಈ ಕೆಲಸನ ನಾನು ಮಾಡೇ ಮಾಡ್ತೀನಿ. ಅದು ಅಲ್ಲದೆ ಇವತ್ತು ನಾನು ಅಡುಗೆ ನನಗೆ ಆರ್ಡ್ರ್ ಕೊಟ್ಟವರು ನಾವೇನಾದರೂ ಇವತ್ತು ಚೆನ್ನಾಗಿ ಮಾಡಿಕೊಟ್ರೆ ಮುಂದಕ್ಕೆ ಇನ್ನೊಂದಷ್ಟು ಆರ್ಡ್ರ್ ಕೊಡ್ತಾರೆ, ಕೊಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂದಮೇಲೆ ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಸೀರೆ ಸೆರಗನ್ನು ಮಡಚಿ ಕಟ್ಬಿಟ್ಟು ಅಡುಗೆ ಮನೆಗೆ ಹೋಗ್ತಾಳೆ. ಈ ಕಡೆ ಕುಸುಮ, ಪೂಜಾ, ಸುಂದ್ರಿ ನಡೀರಮ್ಮ ನಾವು ಅವಳಿಗೆ ಸಹಾಯ ಮಾಡೋಣ ಅಂತ ಹೇಳಿಬಿಟ್ಟು ಅವ್ರು ಮೂರು ಜನನೂ ಅಡುಗೆ ಮನೆಗೆ ಹೋಗ್ತಾರೆ. ಇನ್ನೊಂದು ಕಡೆ ಸುನಂದ ಮೂತಿನ ಹಿಂಗೆ ಹಿಂಗೆ ಮಾಡಿ ಅಲ್ಲೇ ಕೂತ್ಕೊಳ್ತಾಳೆ. ಒಂದು ಕಡೆ ಶ್ರೇಷ್ಠನ ಮನೆ ಹತ್ರ ತಾಂಡವ್ ಕಾರ್ ತೊಗೊಂಡು ಬಂದು ನಿಲ್ಲಿಸಿ ಇಳಿತಾನೆ. ಆಗ ಶ್ರೇಷ್ಠ ತಾನು ಫಸ್ಟ್ ಕಾರಿಂದ ಇಳಿದು ಗುಡುಗುಡು ಅಂತ ಮನೆ ಒಳಗಡೆ ಓಡ್ತಾ ಇರುವಾಗ ಶ್ರೇಷ್ಠ ಒಂದು ನಿಮಿಷ ಅಂತ ತಾಂಡವ್ ಶ್ರೇಷ್ಠ ಹತ್ರ ಬರ್ತಾನೆ. ಶ್ರೇಷ್ಠ, ಯಾವನೇ ಹೇಳಿದ್ದು ನಿನಗೆ ನನ್ನ ತನ್ವಿ ವಿಷಯದಲ್ಲಿ ಇನ್ವಾಲ್ವ್ ಆಗು ಅಂತ? ನಾನು ನಿನಗೆ ಒಂದು ಸರಿ ಸಾವಿರ ಸರಿ ಹೇಳಿದ್ದೀನಿ ತಾನೇ, ನಮ್ಮ ಅಪ್ಪ ಅಮ್ಮ ವಿಷಯದಲ್ಲಿ ನನ್ನ ಮಕ್ಕಳ ವಿಷಯದಲ್ಲಿ ಇನ್ವಾಲ್ವ್ ಆಗಬೇಡ ಅಂತ. ತಾಂಡವ್ ಹೋಗೋ ಜಾಗದಲ್ಲಿ ಅಂತ ಹೇಳ್ತಾನೆ. ಆಗ ನನಗೇನು ಗೊತ್ತು ತಾಂಡವ್ ಹೋಗೋ ಜಾಗದಲ್ಲಿ ಮೈನರ್ ಹಲೋ ಇಲ್ಲ ಅಂತ, ಇನ್ಫ್ಯಾಕ್ಟ್ ಅವಳು ಅದನ್ನು ಕೂಡ ಹೇಳಲಿಲ್ಲ ನನಗೆ ಅಂತ ಶ್ರೇಷ್ಠ ಕೇಳ್ತಾಳೆ. ಆಗ ಜಸ್ಟ್ ಸ್ಟಾಪ್ ಅಂತ ಶ್ರೇಷ್ಠ, ಫಸ್ಟ್ ಆಫ್ ಆಲ್ ಅವಳು ಪೇಪರ್ಗೆ ಸೈನ್ ಹಾಕು ಅಂತ ನಿನ್ಗೆ ಯಾವನು ಹೇಳಿದ್ದು, ಪರ್ಮಿಷನ್ ಇತ್ತೋ ಇಲ್ವೋ, ನಾವು ಯಾರೋ ಸೈನ್ ಹಾಕಿರಲಿಲ್ಲ ಅಂದರೆ ಏನರ್ಥ, ನಮ್ಗೆ ಯಾರಿಗೂ ಅವಳಲ್ಲಿ ಹೋಗೋದು ಇಷ್ಟ ಇಲ್ಲ ಅಂತ ತಾನೇ, ಅದಕ್ಕೂ ಮೇಲೆ ನೀನು ಯಾಕೆ ಸೈನ್ ಹಾಕೋಕ್ಕೆ ಹೋದೆ ಅಂತ ತಾಂಡವ್ ಕಿರ್ಚ್ತಾ ಮಾತಾಡ್ತಾ ಇರುವಾಗ ಅಕ್ಕಪಕ್ಕ ಎಲ್ಲರೂ ಶ್ರೇಷ್ಠ ತಾಂಡವನ್ನ ನೋಡ್ತಾ ಇರ್ತಾರೆ. ಆಗ ಶ್ರೇಷ್ಠ ಇದನ್ನೆಲ್ಲ ತಿರುಗಿ ನೋಡಿಕೊಂಡು, ತಾಂಡವ್ ಪ್ಲೀಸ್ ಬಿಹೇವ್, ಎಲ್ಲರೂ ನಮ್ಮನ್ನೇ ನೋಡ್ತಿದ್ದಾರೆ, ಇದನ್ನೆಲ್ಲ ಮನೆಗೆ ಹೋಗಿ ಮಾತಾಡ್ಬೋದು ತಾನೇ, ಅಲ್ಲಿ ಅಷ್ಟು ಅವಮಾನ ಮಾಡಿಬಿಟ್ಟು ಮಾಡಿದ ಸಾಲ್ದಾ ಅಂತ ಮತ್ತೆ ಇಲ್ಲಿಗೆ ಬಂದು ಅವಮಾನ ಮಾಡ್ತಿದ್ಯಾ ಅಂತ ಶ್ರೇಷ್ಠ ಕೇಳ್ತಾಳೆ. ಮ್ಯಾನರ್ಸ್ ಬಗ್ಗೆ ನನಗೆ ಹೇಳಕ್ಕೆ ಬರಬೇಡ, ನೀನು ಏನು ನಾಲ್ಕು ಜನದ ಮುಂದೆ ಬೈದರೆ ನಿನ್ಗೆ ಅವಮಾನ ಆಗಿಬಿಡುತ್ತೆ ಅಂತ ನನ್ನ ಮಗಳು ಅಂತನಾ, ನನ್ನ ಮಗಳು ಅಲ್ಲೆಲ್ಲೋ ಹೋಗಿ ಪೊಲೀಸ್ ಹತ್ರ ಕೈಗೆ ಸಿಕ್ಕಾಕೊಂಡಿದ್ದಾರೆ, ಅಂತ ವಿಷಯ ಗೊತ್ತಾದಾಗ ನನಗೆ ಎಷ್ಟು ನೋವಾಗಬೇಡ, ನನಗೆ ಹೇಗಾಗಬೇಡ ಅಂತ ತಾಂಡವ್ ಹೇಳ್ತಿರೋವಾಗ ತಾಂಡವ್ ಅವಳು ಈಗ ಎಂಜಾಯ್ ಮಾಡೋ ಟೈಮ್ ಅಂತ ಶ್ರೇಷ್ಠ ಹೇಳಕ್ಕೆ ಬರುವಾಗ ಜಸ್ಟ್ ಸ್ಟಾಪ್ it ಅಂತ, ನನ್ನ ಮಗಳು ಯಾವ ಏಜಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ನಾನು ಹೇಳ್ತೀನಿ, ನೀನು ಹೇಳೋ ಅವಶ್ಯಕತೆ ಇಲ್ಲ. ಅವಳು ಎಲ್ಲಿಗೆ ಹೋಗಬೇಕು ಎಲ್ಲಿಗೆ ಹೋಗಬಾರ್ದು, ಯಾವ ಏಜಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾನು ನೋಡ್ಕೊತೀನಿ. Just be your limit, mind your own business. ನಿನ್ನನ್ನು ನಂಬಿದ್ದಕ್ಕೆ ಚೆನ್ನಾಗಿ ಮೋಸ ಮಾಡಿದೆ ಇಡಿಯಟ್ ಅಂತ ಬೈದ್ಬಿಟ್ಟು ತಾಂಡವ್ ಅಲ್ಲಿಂದ ಹೊರಟೋಗ್ತಾನೆ. ಈಗ ಅಂತ ಶ್ರೇಷ್ಠ ಕೋಪ ಮಾಡಿಕೊಂಡು ಉರ್ಕೊತಾ ಇರುವಾಗ ಹಿಂದ್ಗಡೆಯಿಂದ ಒಂದು ನಗು ಬರುತ್ತೆ. ಶ್ರೇಷ್ಠ ತಿರುಗಿ ನೋಡುವಾಗ ಅಲ್ಲಿ ಶೌರ್ಯ ಬಂದಿರ್ತಾನೆ. ಶೌರ್ಯ ಬಂದು ಇದನ್ನೆಲ್ಲ ನೋಡಿಕೊಂಡು ಮುಖ ಅಂತ ನಗ್ತಾ ಇರ್ತಾನೆ. ಇನ್ನೊಬ್ರ ಜೀವನ ನನ್ನ ಕಿತ್ಕೊಂಡು ನಾನು ಹಾಯಾಗಿ ಬದುಕ್ಬಿಡೋಣ ಅಂತ ಅಂದ್ಕೊಂಡೆ ಅಲ್ವಾ ಶ್ರೇಷ್ಠ, ನೋಡಿವಾಗ ನಿನ್ನ ಬದುಕು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂತ ಅಂತ ಶೌರ್ಯ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಶ್ರೇಷ್ಠ ತುಂಬಾ ಕೋಪ ಮಾಡ್ಕೋತಾಳೆ. ನನ್ನ ಕಡೆ ಭಾಗ್ಯ ಎಲ್ಲ ಅಡುಗೆ ಮಾಡಿಬಿಟ್ಟು ಲಂಚ್ ಬಾಕ್ಸ್ಗೆ ಹಾಕ್ತಾ ಇರ್ತಾಳೆ. ಆಗ ಸುನಂದ ಅಲ್ಲಿ ಬಂದುಬಿಟ್ಟು, ಏ ಭಾಗ್ಯ ಏನೇ ಇದು ಇಷ್ಟೊಂದು ಗಡ್ಬಿಡಿ ಮಾಡಿಕೊಂಡು ಆಗಲ್ಲ ಅಂತ ಹೇಳಿದರೆ ಮುಗ್ದೋಗ್ಬಿಡ್ತಿತ್ತಲ್ವಾ ಅಂತ ಹೇಳ್ತಾಳೆ. ಆಗ ಅಮ್ಮ ನಾವಿಷ್ಟೆಲ್ಲ ಮಾಡಿ ಅಡುಗೆ ಮಾಡಿಕೊಟ್ಟಿಲ್ಲ ಅಂತಂದರೆ ಹೇಗಮ್ಮ, ಆಮೇಲೆ ಅದು ನಾಲ್ಕಾರು ಜನರ ಕಿವಿಗೆ ಹೋಗಲ್ವಾ, ಕೈ ತುತ್ತು ಅವರು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಂಡಿಲ್ಲ ಅಂತ, ಹಾಗಾಗಬಾರ್ದಮ್ಮ, ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂತ ಭಾಗ್ಯ ಹೇಳ್ಕೊಂಡು ಗಡಿಬಿಡಿಯಲ್ಲಿ ಬಾಕ್ಸ್ಗೆ ಹಾಕ್ತಾ ಇರ್ತಾಳೆ. ಈ ಕಡೆ ಕುಸುಮ ಬೇರೆ ಬಂದು, ಭಾಗ್ಯ ಆಯ್ತಮ್ಮ, ಅವರು ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ, ಬೇಗ ಬೇಗ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಭಾಗ್ಯ ಪಟ್ ಪಟ್ ಅಂತ ಲಂಚ್ ಬಾಕ್ಸ್ಗೆಲ್ಲ ತುಂಬಿ ಆಯ್ತತ್ತೆ ಆಯಿತು ಅಂತ ಹೇಳಿ ಹೇಳ್ತಾಳೆ. ಅಂದರೆ ಲಂಚ್ ಬಾಕ್ಸ್ನೆಲ್ಲ ತಗೊಂಡು ಅತ್ತೆ ಬರ್ತೀನಿ ಅಂತ, ಅಮ್ಮ ಬರ್ತೀನಿ ಅಂತ ಹೇಳಿಬಿಟ್ಟು ಭಾಗ್ಯ ಹೊರಗಡೆ ಬಂದಾಗ, ಮಗಳೇ ನಮ್ಮ ಕಾರೇ ಇದೆಯಲ್ಲ, ನಮ್ಮ ಕಾರಲ್ಲೇ ಹೋಗೋಣ, ಆಟೋ ಗೀಟೋ ಎಲ್ಲ ಇಟ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ, ಬೇಡ ಆಗತ್ತೆ ಅಂತ ಧರ್ಮ ಹೇಳ್ತಾನೆ. ಸರಿ ಸರಿ ಮಾವ ಅಂತ ಹೇಳಿಬಿಟ್ಟು ಭಾಗ್ಯ ಮತ್ತೆ ಧರ್ಮ ಕಾರಲ್ಲಿ ಅಲ್ಲಿಂದ ಹೊರಡ್ತಾರೆ. ಅದೇ ಟೈಮಲ್ಲಿ ಪೂಜಾ ಓಡ್ ಬಂದು, ಅಕ್ಕ ಒಂದು ನಿಮಿಷ ನಿಂತ್ಕೋ, ಕಾರ್ ಸ್ಟಾಪ್ ಮಾಡಿ ಅಂತ ಹೇಳಿದಾಗ ಸ್ಟಾಪ್ ಮಾಡಿ ಇಬ್ಬರು ಕೆಳಗಡೆ ಇಳಿತಾರೆ. ಆಗ ಯಾಕೆ ಏನಾಯಿತು ಅಂತ ಕೇಳಿದಾಗ ಅವರ ಅಕ್ಕ ಅವ್ರ ಏರಿಯಾದಲ್ಲಿ ತುಂಬಾ ಟ್ರಾಫಿಕ್ ತೋರಿಸ್ತಾ ಇದೆ ಅಕ್ಕ, ಮೋಸ್ಟ್ಲಿ ದೇವ್ರ ಮೆರವಣಿಗೆ ಏನೋ ಇರಬೇಕು, ಅದರಿಂದ ಕಾರಲ್ಲಿ ಹೋಗೋಕ್ಕೆ ಆಗೋದೇ ಇಲ್ಲ ಅಕ್ಕ ಅಂತ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಮತ್ತೆ ಏನು ಮಾಡೋದಪ್ಪ ಅಂತ ಎಲ್ಲರೂ ಚಿಂತೆ ಮಾಡ್ತಾರೆ. ಆಗ ಸುಂದ್ರಿ ಪೂಜಾದೇವಿ ಈಗಂದರೆ ಹೇಗೆ ಭಾಗ್ಯ ಕಾರಲ್ಲಿ ಅಲ್ಲದೆ ಇನ್ನು ಹೇಗೆ ಹೋಗ್ತಾಳೆ ನೋಡು ಭಾಗ್ಯ, ಏನೂ ಆಗಲ್ಲ ನೀನು ಹೋಗ್ಬಾ ಅಂತ ಸುಂದ್ರಿ ಹೇಳ್ತಾರೆ. ಆಗ ಸುಂದ್ರಿ ನೀನು ಸುಮ್ಮನೆ ಇರೇ, ಆಲ್ರೆಡಿ ಲೇಟಾಗಿ ಟ್ರಾಫಿಕಲ್ಲೇ ಹೋದರೆ ಇನ್ನೂ ಲೇಟ್ ಆಗುತ್ತೆ ಅಕ್ಕ, ಬೇಡ ಅಕ್ಕ ಅಂತ ಪೂಜಾ ಹೇಳ್ತಾಳೆ. ನಂತರ ಭಾಗ್ಯ ಏನು ಮಾಡೋದು, ಆಟೋದಲ್ಲಿ ಹೋಗಬಹುದು ಅಂತ ಅಂದ್ಕೊಂಡ್ರೆ ಅದೂ ಕಷ್ಟ ಅಲ್ವಾ, ಏನು ಮಾಡೋದು ಅಂತ ಸುಂದ್ರಿ ಹೇಳ್ತಿರುವಾಗ ಈ ಕಡೆ ಭಾಗ್ಯನ ಕಣ್ಣು ಒಂದು ಸೈಕಲ್ ಮೇಲೆ ಹೋಗುತ್ತೆ. ಅದನ್ನು ನೋಡಿ ನಗ್ತಾ ಇದ್ದಾಗ ಈ ಕಡೆ ಪೂಜಾ, ಅಕ್ಕ ಏನಕ್ಕ ಮಾಡೋದು ಇವಾಗ ಅಂತ ಕೇಳ್ತಾಳೆ. ದೇವರು ಕಷ್ಟ ಕೊಟ್ಟಾಗ ಅದ್ರ ಜೊತೆಗೆ ಪರಿಹಾರನೂ ಕೊಟ್ಟಿರ್ತಾನೆ ಪೂಜಾ, ಸ್ವಲ್ಪ ಕಣ್ಬಿಟ್ಟು ನೋಡಿದ್ರೆ ಪರಿಹಾರ ನಮ್ಮ ಕಣ್ಮುಂದೆನೇ ಇರುತ್ತೆ ಅಂತ ಹೇಳಿಬಿಟ್ಟು ಭಾಗ್ಯ ಮನೆ ಒಳಗಡೆ ಹೋಗ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ Shaurya, just mind your words ಅಂತ ಹೇಳ್ತಾಳೆ. ಈಗ ರಿಯಾಲಿಟಿ ಹೇಳೋದಕ್ಕೆ ಸಿಟ್ಟು ಬಂತಲ್ವಾ? ಇವತ್ತು ತಾಂಡವ್ ದೇವಸ್ಥಾನದಲ್ಲಿ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟೋಕ್ಕಿಂತ ಮುಂಚೆ ನಾನು ಏನು ಹೇಳಿದ್ದೆ? ಒಂದ್ಸರಿ ಯೋಚನೆ ಮಾಡು, ಈ ಥರ ಬದುಕೋದು ಈಸಿ ಅಲ್ಲ. ಭಾಗ್ಯ ಅಂತ ಹೆಣ್ಮಕ್ಳ ಸಂಸಾರನ ಹಾಳು ಮಾಡಿ ಖುಷಿಯಾಗಿ ಬದುಕೋಕೆ ಆಗಲ್ಲ ಅಂತ ಹೇಳಿದ್ದೆ. ಅದೇ ಇವಾಗ ನಡೀತಾ ಇದೆ ಅಂತ ಶೌರ್ಯ ಹೇಳ್ತಾನೆ. ಆಗ ಏ ಸಾಕು ನಿಲ್ಸೋ, ಏನು ಒಂದು ದಿನ ತಾಂಡವ್ ನನ್ನ ಬೈದ ಅಂತ ಪ್ರತಿದಿನ ಇದೇ ರೀತಿ ಆಗುತ್ತಾ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಶ್ರೇಷ್ಠ, ನಿನ್ನ ಮನಸಾಕ್ಷಿ ಹೇಳು, ಮದುವೆ ಆದಮೇಲೆ ನಿಜವಾಗ್ಲೂ ನೀನು ಖುಷಿಯಾಗಿದ್ಯಾ? ಓಕೆ, ಮದುವೆನೂ ಏನು ಬೇಡ, ರಿಲೇಷನ್ಶಿಪ್ಪಲ್ಲಿ ಯಾವತ್ತಾದರೂ ಒಂದು ದಿನ ನೀನು ಖುಷಿಯಾಗಿದ್ಯಾ? Just tell me. Restrictions, restriction, restriction, ಏನು ಮಾಡೋಕ್ಕೆ ಹೋದ್ರೂ ರೆಸ್ಟ್ರಿಕ್ಷನ್ಸ್, ಇದೆಲ್ಲ ಯಾಕೆ ಆಗ್ತಿದೆ ಹೇಳು? ನೀನು ಇನ್ನೊಬ್ಬರ ಜೀವನನ ಹಾಳು ಮಾಡಿದೆ ಅಲ್ಲ, ಅವರಿಗೆ ಕೆಟ್ಟದ್ದು ಬಯಸಿದ್ದೆಲ್ಲ, ಅದಕ್ಕಾಗಿ ಈಗ ನಡೀತಾ ಇದೆ. Shreshtha, just give it thought. ನೀನು ಕಾಲೇಜಲ್ಲಿ ಹೇಗಿದ್ದೆ ಒಂದ್ಸಾರಿ ನೆನಪು ಮಾಡು ಅಂತ ಶೌರ್ಯ ಹೇಳ್ತಾನೆ. ಆಗ ಶೌರ್ಯ, ನಾನು ಕಾಲೇಜಲ್ಲಿ ಹೇಗಿದ್ನೋ ಹಾಗೇ ಇದ್ದೀನಿ, ಇನ್ಫ್ಯಾಕ್ಟ್ ಅದಕ್ಕಿಂತ ಬೆಟರ್ ಆಗಿದ್ದೀನಿ, ಸುಮ್ಮನೆ ನೀನು ಏನೇನೋ ಹೇಳಿ ನನ್ನನ್ನು ಇರಿಟೇಷನ್ ಮಾಡಬೇಡ ಅಂತ ಶ್ರೇಷ್ಠ ಹೇಳಿದಾಗ ಶೌರ್ಯ ಜೋರಾಗಿ ನಗಕ್ಕೆ ಶುರು ಮಾಡ್ತಾನೆ. ಇನ್ಫ್ಯಾಕ್ಟ್ ಕಾಲೇಜ್ ಡೇಸಲ್ಲಿಗಿಂತ ಇವಾಗ ತುಂಬ ಬೆಟರ್ ಆಗಿದೆಯಾ, ನನ್ನನ್ನು ಅದನ್ನು ನಾನು ನಂಬಬೇಕಾ? Ready, look at yourself, look at yourself, ನಿನ್ನ ಲೈಫ್ ಎಂಥ ಕೆಟ್ಟ ಸ್ಟೇಜಿಗೆ ಬಂದು ನಿಂತಿದೆ ಅಂತ ನೋಡ್ಕೋ. ಆ ಕಡೆ ಅಪ್ಪ ಅಮ್ಮ ಮಗಳು ಸತ್ತೋಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಫೋನ್ ಮಾಡಿ ನಾನೇನಾದರೂ ನಿನ್ನ ಬಗ್ಗೆ ಮಾತಾಡೋಕ್ಕೆ ಹೋದರೆ ಸಾಕು, ಅವಳಿಗೆ ಒಂದು ವಿಷಯ ಬಿಟ್ಟು ಅವಳು ಒಂದು ವಿಷಯ ಬಿಟ್ಟು ಬೇರೆ ಏನಾದರೂ ಮಾತಾಡಪ್ಪ ಅಂತ ಹೇಳ್ತಾರೆ ಅಂತ ಶೌರ್ಯ ಹೇಳಿದಾಗ, ವಾಟ್, ನಮ್ಮ ಅಪ್ಪ ಅಮ್ಮಂಗೆ ನೀನು ಫೋನ್ ಮಾಡಿದ್ಯಾ, how dare you ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಯಾಕೆ ಮಾಡಬಾರ್ದಾ? Of course I call them, ನನಗೆ ಅವ್ರು ಇಂಪಾರ್ಟೆಂಟ್, ಕಾಲೇಜ್ ಡೇಸಿಂದ ನಾನು ಅವ್ರಿಗೆ ಮಗನ ಥರನೇ, ಹಾಗಾಗಿ ಕಾಲ್ ಮಾಡಿದೆ. ಮಗಳಾದ ನೀನು ಅಪ್ಪ ಅಮ್ಮ ಹೇಗಿದ್ದಾರೆ ಅಂತ ಕೇಳಲ್ಲ, ಅವರ ಆರೋಗ್ಯನೂ ವಿಚಾರಿಸಲ್ಲ, ಅದಕ್ಕೆ ಮಗನ ಸ್ಥಾನದಲ್ಲಿ ನಿಂತು ಅವರೆಲ್ಲ ನಾನೇ ಮಾಡ್ತಾಯಿದ್ದೀನಿ, ಅದಕ್ಕೆ ಭಗವಂತ ಎಷ್ಟೋ ಚೆನ್ನಾಗಿಟ್ಟಿದ್ದಾನೆ ನನ್ನನ್ನು, ನಿನ್ನ ಥರ ಆ ಕಡೆ ಸುಖನೂ ಇಲ್ಲ ಈ ಕಡೆ ಮರ್ಯಾದೆನೂ ಇಲ್ಲ ಅನ್ನೋ ರೀತಿ ಬದುಕ್ತಾ ಇಲ್ಲ ನಾನು. ನೋಡು ಶ್ರೇಷ್ಠ, ಹೇಳೋದನ್ನು ಸ್ವಲ್ಪ ಕೇಳು, ಇಂಥ ಬಾಳು ಬದುಕೋದಕ್ಕಿಂತ ಸ್ವಲ್ಪ ಸ್ವಾಭಿಮಾನ ಇಟ್ಕೊಂಡು ಬದುಕು ಅಂತ ಹೇಳಿಬಿಟ್ಟು ಶೌರ್ಯ ಅಲ್ಲಿಂದ ಹೋಗೋಕ್ಕೆ ನೋಡಿದಾಗ ಹಿಂದ್ಗಡೆಯಿಂದ ಶ್ರೇಷ್ಠ ಚಿಟಿಕೆ ಹೊಡೆದ್ಬಿಟ್ಟು, ನೀನು ಇದನ್ನೆಲ್ಲ ಯಾಕೆ ಹೇಳ್ತಾ ಇದೀಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಇದನ್ನೆಲ್ಲ ನೀನು ಇವಾಗ ಯಾಕೆ ಹೇಳ್ತಾ ಇದೀಯಾ ಅಂದರೆ ಕಾಲೇಜ್ ಡೇಸಿಂದನೂ ನಿನಗೆ ನನ್ನ ಮೇಲೆ ಲವ್ ಇತ್ತು ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ಇದನ್ನೆಲ್ಲ ನಿಂತ್ಕೊಂಡು ತಾಂಡವ್ ಕೇಳಿಸ್ಕೊತಾ ಇರ್ತಾನೆ, ಅವನಿಗೆ ತುಂಬಾ ಶಾಕ್ ಆಗುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.